ಇಲ್ಲ ಇಲ್ಲ ಎನ್ವೈರಿ ಮಾಡಿಸ್ತೀವಿ ಯಾರು ನಮ್ಮ ಪ್ರಕರಣ ಅಂತಲ್ಲ ನಮ್ದು ಸ್ಕ್ಯಾಂಡಲ್ ಅಲ್ವೇ ಅಲ್ಲ ನಮ್ಮ ಕೇಸ್ ಬೇರೆ ಅವ್ರ ಕೇಸ್ ಮಕ್ಕಳ ಇಲ್ಲಿ ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನ ಉಪಯೋಗಿಸ್ಕೊಂಡಿದ್ದಾರೆ ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಜರ್ಸು ಅಥವಾ ಫಿಫ್ಟಿ ಫಿಫ್ಟಿ ಕೊಡಿ ಅಂತ ಹೇಳಿ ಜಮೀನು ಕೊಟ್ಟಿರೋರು ನಾವು ಹಂಗೆ ಕೊಟ್ಟಿದ್ದೀವ ಮಸ್ಟ್ ಅಂಡರ್ಸ್ಟ್ಯಾಂಡ್ ದಿ ಡಿಫ್ರೆನ್ಸ್ ಬಿಟ್ವೀನ್ ದಿ ಲ್ಯಾಂಡ್ ಇಲ್ಲಿಗಲಿ ಇಲ್ಲಿ ಟೇಕನ್ ಓವರ್ ಬೈ ದಿ ಮೂಡಾ ಇದು ಜಮೀನ್ದಾರರು ವಾಲಂಟಿಯರ್ ಆಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು ಅವರಿಗೆ ಪರಿಹಾರ ಕೊಡೋದು ಪರಿಹಾರದ ಬದಲು ಫಿಫ್ಟಿ ಕೊಡುತ್ತಾರೆ ನಂಬರ್ ಒನ್ ನಂಬರ್ ಟೂ ಯಾರಾದರೂ ಸೈಟ್ ಮಾಡಕ್ ಅಂತಂದ್ರೆ ಫಿಫ್ಟಿ ಮೇಲೆ ಕೊಡ್ತೀವಿ ಅಂತ ಹೇಳಿದ ಮೊದಲು ಸಿಕ್ಸ್ಟಿ ಫಾರ್ಟಿ ಇತ್ತು ಆಮೇಲೆ ಫಿಫ್ಟಿ ಫಿಫ್ಟಿ ಆಯಿತು ಯಾರು ಮಾಡಿದ್ರು ಫಿಫ್ಟಿ ಫಿಫ್ಟಿ ಯಾರಿಗೆ ಬಂದದ ಯಾವಾಗ ಇಪ್ಪತ್ತನೇ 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 ತಾರೀಕು ಬಂತು ಇಪ್ಪತ್ತನೇ ಸಾವಿರ ಇಪ್ಪತ್ತನೇ ಬಂತು ಓಕೆ ಅದು ಈಗ ಇದು ಒಂದೇ ಅಲ್ಲ ಮೈಸೂರು ಮೂಡ ಒಂದೇ ಅಲ್ಲ ಬೇರೆ ಕಡೆಯೂ ಬಂದಿದೆ ಬಂತು ಮಾಡಬೇಕಾದ್ರೆ ಏನು ಮಾಡಬೇಕು ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದ ಹೊರತು ನಷ್ಟ ಆಗಲ್ಲ ಯಾರೋ ಇರ್ತಾರಲ್ಲ ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವನೋ ಇನ್ನೊಬ್ಬ ಬಂದು ಫಿಫ್ಟಿ ಫಿಫ್ಟಿ ಮಾಡಿಸ್ಕೊಳ್ತಾರಲ್ಲ ಅಂಥವ್ರು ಲಾಭ ಆಗ ಮೂಡಕ್ಕೆ ನಷ್ಟ ಆಗೋಲ್ಲ ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗಲ್ಲ ಗೊತ್ತಾಯಿತಾ ಆಗದೆ ಯಾರಿಗೆ ಪಾಪ ಲ್ಯಾಂಡ್ ಓನರ್ ಇದ್ದಾರೆ ಒರಿಜಿನಲ್ ಲ್ಯಾಂಡ್ ಓನರ್ ಇದಾರೆ ಅವ್ರಿಗೆ ನಷ್ಟ ಆಗಬಾರ ಗೊತ್ತಾಯ್ತಾ ಅದಾಗಬಾರ್ದು ಅಂತೇಳಿ ಅದಕ್ಕೆ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂಥ ಕೆಲಸ ಮಾಡಿರೋದು ಈಗ ಈಗ ಇವತ್ತಿನವರಿಗೆ ಈಗ ಇದನ್ನ ದುರುಪಯೋಗ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಮೂಢ ಕಮಿಷನ್ ದುರುಪಯೋಗ ಮಾಡ್ಕೋತಾರೆ ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೋತಾರೆ ಈ ದುರುಪಯೋಗ ತಡೆಯಕ್ಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ವ್ ಮಾಡ್ತೀವಿ